ಗಣೇಶ ಹಾಗೂ ಗೌರಿ ಹಬ್ಬದ ಪ್ರಯುಕ್ತ ಗಣೇಶ ವಿಸರ್ಜನೆ ವೇಳೆ ಮುಸ್ಲಿಂ ಬಾಂಧವರಿಂದ ಪ್ರಸಾದ ವಿತರಣೆ. ಹಲಗೂರಿನ ಕನಕಪುರ ರಸ್ತೆಯಲ್ಲಿರುವ ಹಂಸಾ ಬಿಲ್ಡಿಂಗ್ ಬಳಿ ಇಟ್ಟಿದ್ದ ಗೌರಿ ಗಣೇಶನಿಗೆ ಪೂಜೆ ಸಲ್ಲಿಸಿ ಮುಸ್ಲಿಂ ಬಾಂಧವರು ಪ್ರಸಾದ ವಿತರಿಸಿದ್ದರು. ನಂತರ ಮುಖಂಡರಾದ ಸಮಿಯುಲ್ಲಾ ಮಾತನಾಡಿ, ನಾವು ಚಿಕ್ಕದೊಂದು ಗಣಪತಿಯನ್ನು ಕೂರಿಸಿ ಗಣೇಶ ಹಬ್ಬ ಮಾಡಿ ಸಾರ್ವಜನಿಕರಿಗೆ ಪ್ರಸಾದ ನೀಡಿದ್ದೇವೆ. ನಮಗೆ ಸ್ವತಂತ್ರ ಬರುವ ಮುನ್ನ ಬಾಲಗಂಗಾಧರ್ ತಿಲಕ್ರವರು ಅಂದಿನ ಕಾಲದಿಂದ ಗಣೇಶ ಹಬ್ಬ ಆಚರಿಸಲು ಪ್ರಾರಂಭಿಸಿದರು. ಅದನ್ನು ಎಲ್ಲಾ ಭಾರತೀಯರು ಮುಂದುವರಿಸಿಕೊಂಡು ಹೋಗುತ್ತಿದ್ದೇವೆ. ಜಾತಿ ಧರ್ಮ ಬಿಟ್ಟು ನಾವೆಲ್ಲ ಒಗ್ಗಟ್ಟಾಗಿ ಹೋಗಬೇಕು. ಪುನೀತ್ ರಾಜ್ಕುಮಾರ್ ಅವರು ಹಾಕಿಕೊಟ್ಟ ಹೆಜ್ಜೆಯಲ್ಲಿ ನಾವು ನಡೆಯುತ್ತಿದ್ದೇವೆ. ಅವರು ನಿಧನದ ನಂತರ ಅವರು ಮಾಡಿದ ದಾನಧರ್ಮ ನಮಗೆ ಗೊತ್ತಾಯಿತು. ನಾವೆಲ್ಲ ಭಾರತೀಯರು ಎಂದು ಜೊತೆಯಲ್ಲಿದ್ದು ಹೋಗೋಣ ಎಂದು ತಿಳಿಸಿದರು.
ನಮಸ್ಕಾರ, ನಾನು ಹಲಗೂರಿನ ನಿವಾಸಿಯಾದ ಫೈಮುಲ್ಲಾ ಅಂತ ಮಾತಾಡ್ತಾ ಇರೋದು. ಇವತ್ತು ನಮ್ಮ ಊರಲ್ಲಿ ಗಣೇಶ ಹಬ್ಬ ಮಾಡ್ತಾ ಇದ್ದೀವಿ. ಇಲ್ಲಿ ನಾವು ಬಂದು ಹಲಗೂರಿನ ಪ್ರಮುಖ ಬೀದಿಯಲ್ಲಿ ಒಂದು ಸಣ್ಣದಾಗಿ, ಒಂದು ಚಿಕ್ಕದಾಗಿ ಎಲ್ಲರೂ ಸೇರಿ ಒಂದು ಗಣೇಶ ಹಬ್ಬ ಮಾಡಿ ಎಲ್ಲ ಜನಗಳಿಗೆ ಪ್ರಸಾದ ವಿತರಣೆ ಮಾಡ್ತಾ ಇದ್ದೀವಿ. ಇದು ಬಂದು ಆವತ್ತಿನ ಕಾಲದಲ್ಲಿ ಬ್ರಿಟಿಷರು ನಮಗೆ ಸ್ವತಂತ್ರ ಬರೋಕ್ಕಿಂತ ಟೈಮಲ್ಲಿ ಬಾಲಗಂಗಾ ತಿಲಕ್ನವರು ಸ್ಟಾರ್ಟ್ ಮಾಡಿದ್ದು. ಅದನ್ನು ನಾವು ಇವಾಗ ಎಲ್ಲ ಭಾರತೀಯರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇದು ಏನಾಗಿದೆ ಅಂದರೆ, ಇವತ್ತು ಒಳ್ಳೆ ದೊಡ್ಡ ಹಬ್ಬ ಆಗಿದೆ ನಮಗೆ ಗಣೇಶ ಹಬ್ಬ. ಅದಕ್ಕೋಸ್ಕರ ಎಲ್ಲರಿಗೂ ನಾನು ಹೇಳ್ತಾ ಇರೋದು ಒಂದೇನು, ಜಾತಿ ಧರ್ಮ ಎಲ್ಲ ಬಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ನಾವು ಭಾರತೀಯರು ಅಂತ ಬದುಕಬೇಕಂತ ನಾನು ಎಲ್ಲರ ಹತ್ರ ಕೇಳ್ಕೊತೀನಿ. ಹೇಳೋದೇನೆಂದರೆ, ಧರ್ಮ ಧರ್ಮ ಅಂತ ಸಾಯೋಕ್ಕಿಂತ ದೊಡ್ಡದಾಗಿ ಮಾನವೀಯತೆಯ ದೃಷ್ಟಿಯಿಂದ ಎಲ್ಲರೂ ಬದುಕಬೇಕು ಅಂತ ನಾನು ಎಲ್ಲರ ಹತ್ರ ಕೇಳ್ಕೊತೀನಿ. ಯಾಕಂದರೆ ಧರ್ಮ ಧರ್ಮ ಏನು ಪ್ರಯೋಜನ ಇಲ್ಲ. ಧರ್ಮದಿಂದ ಎಲ್ಲರೂ ಆವತ್ತಿಂದ ಎಲ್ಲರೂ ಆ ಜಾತಿ ಮೀರಿ ಜೀವನ ಮಾಡಿದ್ರೆ ಎಲ್ಲರಿಗೂ ಒಳ್ಳೆಯದು. ನಾವೇನು ಭಾರತೀಯರಂತೆ ಬದುಕಬೇಕು ಅಂತ ನಾನು ಕೇಳ್ಕೊತೀನಿ. ಯಾಕಂದರೆ ಭಾರತೀಯತೆ ಇದೆಯಲ್ಲ, ನಾವೆಲ್ಲ ಒಗ್ಗಟ್ಟುಗೂಡಿದ್ರೆ ಮಾತ್ರ ಭಾರತೀಯರು ಆಗೋದು. ನಾವು ಧರ್ಮ ಧರ್ಮದಲ್ಲಿ ಎಲ್ಲರೂ ಒಗ್ಗಟ್ಟನ್ನು ಕಿತ್ಕೊಂಡು ಬೇರೆ ಬೇರೆ ಆಗಿ ಬದುಕಿದ್ರೆ ನಾವು ಭಾರತೀಯರು ಅನ್ಸ್ಕೊಳ್ಳಲ್ಲ. ನಾನು ಅದಕ್ಕೋಸ್ಕರ ಹೇಳ್ತೀನಿ, ಎಲ್ಲರೂ ಧರ್ಮನ ಬಿಟ್ಟು ಪುನೀತ್ ರಾಜ್ಕುಮಾರ್ ಅವ್ರು ಹೇಳಿದಂಗೆ ಎಲ್ಲರೂ ಒಗ್ಗಟ್ಟಾಗಿ ನಾವು ಬದುಕಬೇಕು ಅಂತ ಎಲ್ಲರೂ. ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಹೇಗೆ ಮಾಡಿದ್ರು, ಅವರು ಇದ್ದಾಗ ಯಾರಿಗೂ ಗೊತ್ತಾಗಲಿಲ್ಲ ಅವ್ರು ಏನು ದಾನ ಧರ್ಮ ಮಾಡಿದ್ದಾರೆ ಅಂತ. ಅವ್ರು ಸತ್ತೋದ್ಮೇಲೆ ಗೊತ್ತಾಯಿತು ಅವ್ರು ಎಂಥವ್ರು ಅಂತ, ಅವ್ರ ಮನಸ್ಸು ಎಂಥದ್ದು, ಅವ್ರು ಏನು ಮಾಡಿದ್ದಾರೆ ನಮ್ಮ ನಾಡಿಗೋಸ್ಕರ ಜನಗಳಿಗೋಸ್ಕರ ಏನು ಮಾಡಿದ್ದಾರೆ ಅಂತ. ಅದೇ ಥರ ನಾನು ಹೇಳ್ತಾರೆ, ನಾವು ಸತ್ತೋದ್ಮೇಲೆ ಏನು ಗೊತ್ತಾಗಲ್ಲ. ಅವ್ರು ಯಾವತ್ತೂ ಜಾತಿ ಧರ್ಮ ಭೇದ ಭಾವ ಮಾಡಲಿಲ್ಲ. ಎಲ್ಲರೂ ಒಂದೇ ಅಂದ್ಬಿಟ್ಟು ಎಲ್ಲರಿಗೋಸ್ಕರನೂ ಅವರು ತಮ್ಮ ಸ್ವಂತ ದುಡಿಮೆಯಲ್ಲಿ ಎಲ್ಲರಿಗೋಸ್ಕರನೂ ಅವರು ಅವ್ರ ಕಷ್ಟ ಸುಖ ಎಲ್ಲ ಆಗವ್ರೆ. ಅದೇ ರೀತಿ ನಾನು ಹೇಳೋದೇನೆಂದರೆ, ಎಲ್ಲರೂ ಸೇರಿ.
ಇದೇ ಸಂದರ್ಭದಲ್ಲಿ ಮುಬಾರಕ್, ಸೈಯದ್ ಅಬ್ರಹಾರ್, ಇಬ್ರಾಹಿಂ ಪಾಷಾ, ಅಫ್ತಾರ್ ಪಾಷಾ, ಸಿದ್ದೇಗೌಡ, ಶಿವರಾಜು, ಗಿರೀಶ್ ಹಾಜರಿದ್ದರು.